ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಜೋಳದ ಹಿಟ್ಟದ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಜೋಳದ ಹಿಟ್ಟು ಒಂದು ಕಪ್ ತೊಗೋತಾ ಇದ್ದೀನಿ ಮತ್ತು one table spoon cornflour. Cornflour ಇರಲಿಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಸಣ್ಣಗೆ ಕಟ್ ಮಾಡಿಟ್ಟ ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಇವನ್ನೆಲ್ಲ ಇದಕ್ಕೆ ಹಾಕಿ ಕಲಿಸ್ಕೊಳ್ತೇನೆ. ಫ್ರೆಂಡ್ಸ್, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ತಾ ಇದ್ದೀನಿ. ಈ ದೋಸೆಗೆ ಚಟ್ನಿ ಏನು ಬೇಕಾಗೋದೇ ಇಲ್ಲ, ತುಪ್ಪ ಮತ್ತು ಪುಟಾಣಿ ಚಟ್ನಿ ಹಾಕೊಂಡು ತಿಂದರೆ ತುಂಬ ಟೇಸ್ಟಿ ಆಗುತ್ತೆ ಇದು. ಫ್ರೆಂಡ್ಸ್, ಇವಾಗ ಇದಕ್ಕೆ ನೀರು ಹಾಕಿ ನಾನು ಸರಿಯಾಗಿ ಇದನ್ನು ಕಲಿಸ್ಕೊಡ್ತಾ ಇದ್ದೀನಿ. ಒಂದೆರಡು ನಿಮಿಷ ಬಿಟ್ಟು ಇದನ್ನು ದೋಸೆಯನ್ನು ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಈಗ ಹಂಚಿಗೆ ಎಣ್ಣೆ ಹಚ್ಚಿದ್ದೇನೆ, ಹಂಚು ಸರಿಯಾಗಿ ಕಾದಿದೆ. ಇದಕ್ಕೆ ನಾನೀಗ ದೋಸೆ ಹಾಕ್ತೇನೆ. ಫ್ರೆಂಡ್ಸ್, ಈಗ ಇದು ಅವ ಅರ್ಧ ಬೆಂದ ಮೇಲೆ ಇದಕ್ಕೆ ಮೇಲೆ ಎಣ್ಣೆ ಹಾಕಬೇಕು. ಇದ್ರ ಹಿಟ್ಟು ತುಂಬ ತೆಳ್ಳಗೆ ನಾವು ಮಾಡ್ಕೋಬೇಕು, ಅಂದಾಗ ಇದು ಕ್ರಿಸ್ಪಿ ಆಗುತ್ತೆ ದೋಸೆ. ಇಷ್ಟೊಂದು ಕ್ರಿಸ್ಪಿ ಆಗಿದೆ. ಇವಾಗ ಇದಾಗಿದೆ, ಇದನ್ನು ನಾನು ಪ್ಲೇಟಿಗೆ ಹಾಕ್ತೇನೆ. ಫ್ರೆಂಡ್ಸ್, ಈಗ ಕ್ರಿಸ್ಪಿ ಆಗಿರುವಂಥ ಬೇಗನೆ ಮಾಡುವಂಥ ಒಂದು ಟೇಸ್ಟಿ ದೋಸೆ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲ್ಲಿ. ನಮಸ್ತೆ ಫ್ರೆಂಡ್ಸ್.